ಹೇ ಪಡ್ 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 ಪಡ್, ಹೇ ಪಡ್ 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 ಪಡ್, ಹೇ ಕಾಲ ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಟ ಮನದಾಗ ಆಗತೈತಿ ಧಟ್ ಧಟ್ ಧಟ್, ಮನದಾಗ ಆಗತೈತಿ ಧಟ್ ಧಟ್ ಧಟ್. ಮಾವ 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 ಬುಲೆಟ ಮಾವ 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 ಪಲ್ಸರ ಮಾವ. ಪೆಟ್ರೋಲ್ ಐತಿಲ್ಲ ಅದು ಗಾಡಿ.
ಚೌಕ. ವಾ ಓ ಹೆಣ್ಮಗು ಹೆಣ್ಮಗು ಚಂದಳು ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಹಿಕ್ಕಿದನ ಚಂದನ ಸ್ಮೈಲಿಗಿ, ರಿಬ್ಬನ ಕಟ್ಟುಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ಸೈಕಲ ತುಳ್ಕೊಂಡು ಬರ್ತಾಳು. ಹೊಳೆ ಹಂಗರಗಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳನ್ನು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳನ್ನು ಬಲು ದೂರ. ಯಾಕ್ ಚಿನ್ನ ಗೋ ಗರಿದು ಮಾಮ ಮಾಮ ಎಂದು ಕರೆಯುತ್ತಿರುವಿಯಲ್ಲ, ಬಾ, ಲವ್ ಮಾಡುವ ಮೂಡ್ ಬಂದಿದೆ, ಹೋಗಿದ್ದರೆ ಬಾ. Love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಅವ್ನು ಯಾರ ಕೊಡ್ಸಿದ ಅಂಗಿ ಹರ್ಕೋತ ಅಡ್ಡಾಡ್ತೀಯ ನೀನ್? ಅವನು ಗುಂಡಿ ಹಚ್ಚೋರು ಯಾರದಾರ ಮನ್ಯಾಗ ಹೆಣ್ಮಕ್ಳು ಸುಟ್ಟಿಗಿಟ್ಟಾರ ಅವ್ರು ಹೊಸರು ಸೇರಿ.
ರಾವ್ನ್ಯಾಗ ಏನ್ ಮಾಡ್ತಾನೆ ಹೇಳಕ್ ಬರಂಗಿಲ್ಲ.
ಏನ ನೀನ್ ಅವನು ಬೆದಿ ಬಂದ್ಯಾನ ದನ ಬೆದಿ ಬಂದಂಗ
ಏನು ಚಲೋ ಮಾತಾಡಕ್
ಹಿಂಗ್ಯಾಕ ಮುಂಜಾನೆ ನಾಯಿ ಬೆನ್ನತ್ತ ಬೆನ್ನತ್ತಿ
ನನ್ನ ನನ್ನ ಪವಿತ್ರವಾದ ಪ್ರೀತಿ ನಾಯಿ ಹೋಲಿಸಿದೆ. ನಿನಗೋಸ್ಕರ ಹೃದಯ ಹರ್ಕೋಬೇಕನ್ನಿ, ಅಂಗಿ ನಡು ಬತ್ತು ಅಂಗಿ ಹರ್ಕೊಂಡೆ.
ಹರ್ಕೊಂಡ್ ತೋರ್ಸೊಮ್ಮೆ ಹೃದಯ ಹೆಂಗ್ ಹರ್ಕೋತಿ?
ಮತ್ತ ಅಂಗಿ ಹರ್ಕೊಂಡಿಲ್ಲ, ಈಗ ನಿನ್ನ ಹೊಲಸ್ಕೊಂಬಂದು ಹಿಕ್ಕಟ್ಟ ಹೃದಯ ಹರ್ಕೋತೀನಿ. ನೋನ್ ಅಂತಾದ್ರೊಳಗೆ ನೀ ನನ್ನ ಪವಿತ್ರವಾದ ಪ್ರೀತಿ ನಾಯಿ ಹೋಲಿಸಿದೆ. ಬ್ಯಾಡ ಚಿನ್ನ, ಬೇಡ. ಅದೆಂತ ಪ್ರೀತಿ ನಾಯಿ ಪ್ರೀತಿ? ಅದ್ರ ಮೂತಿ ಯಾವ್ದು ನೋಡಂಗಿಲ್ಲ, ಅದ್ರ ಮೂತಿ ಯಾವ್ದು ನೋಡಂಗಿಲ್ಲ. ಅದ ಸಂಕಟದಾಗ ಅಲ್ಲೇ I I I ಮಾಡ್ತತಿ, ಇದು ಹುರುಪ್ನ್ಯಾಗ ಹಡ್ರ ಹಡ್ರ.
ಏನ ಬರಗೆಟ್ರಪ್ಪ ನೀವು ಒಂದ್ ಮೂರು ಮಂದಿ. ಆ ನಾಯಿದು ನೋಡುದು ಬಿಡುವಾರಲ್ಲ ನೀವು.
ನಾವೇನ್ ಹೋಗಿರಂಗಿಲ್ಲ ಅಲ್ಲಿ, ನಮ್ಮ ಕರ್ಮಕ್ಕೆ ಅವ ನಮ್ಮ ಮುಂದೆ ಬರ್ತಾವ. ಬಸ್ ಸ್ಟ್ಯಾಂಡ್ದಾಗ ನಿತ್ರ ಸಾಕು, ಅಲ್ಲೇ ಬರ್ತಾವ ಅವು.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದ್ರ ಹೌದಿಲ್ಲ ನಿನಗ?
ಅವು ಮೊದಲು ಇದ್ದವು.
ಎಷ್ಟೈತೋ ಯಪ್ಪ ನಿನ್.
ನಿನ್ ನಿನ್ನೇನು ಸ್ಟಿಂಗ್ನ್ಯಾಗ ಮಿಕ್ಸ್ ಆಗಿ ಮಕ್ಕೊಂಡು ನಿನ್ನೆ ಹೊಡಿಕೋತ ಹೋಗ್ತಾವ. ಯಾರು ಬರೇ ಆತ್ ನೋಡಿ, ಎಲ್ಲಿ ಮೂರನೇದು ಗುಲಾಲ್ ಹೌರ್ತದ ಆಮೇಲೆ.
ಹಿಂಗ ಯಾಕ ನಾಯಿ ಬೆನ್ನತ್ತಿ ಬೆನ್ನತ್ತಿಯೋ? ಚಂದಾಗ ಉದ್ಯೋಗ ಮಾಡ, ಅವಾಗ ಹುಡುಗಿಯರ್ ನಿನಗ ಬೆನ್ನ ಹತ್ತಾರ ಹಾಕ್ಬೇಕು.
ಬ್ಯಾಡ, ಯಾಕೆ ಉದ್ಯೋಗ ಮಾಡೋದು ಬಿಡು ಮರ. ಉದ್ಯೋಗ ತೊಕ್ಕನ್ ಬರೀ ಕಾಲ್ ಮರ್ಲಿ ಹೊಡಸ್ಕೋತ ಬರೋದು ಇದಾಗೈತಿ ಅದು.
ಯಾಕ
ಸಣ್ಣವಿದ್ದಾಗ ನೌಕರಿ ಬಂದ್ ನಮ್ಮ ಅಪ್ಪ ಹಿಡಿದು ಕಾಲ್ ಜಗ್ಬಿಟ್ಟು ನಂದು.
ನೀ ಸಣ್ಣ ಇದ್ದ ನೌಕರಿ ಬಂತ?
ಒಂದನೇತೆ ಇದ್ದಾಗ ಬಂದೈತವಿ ಅದು ಗೋರ್ಮೆಂಟ್ ನೌಕರಿ.
ಯಾವ್ದದು? ಯಾವ್ದು?
ಅದ L K G U K G ಹುಡುಗರು ಟ್ಯೂಷನ್ ಹೇಳೋದು ಬಂದೈತಿ ನಮ್ಗೆ.
ನೀನ ಮೊನ್ನೆತಿ, ನೀ ಅವ್ರಿಗೆ ಟ್ಯೂಷನ್ ಐತಿ, ಏನ್ ಹೇಳ್ತಿದ್ದಿ?
ಆದ್ರ ಏ
ಬ್ಯಾ ಎಟ್ ಹಾಕೋತಿ ಬಿಡು, ಎಲ್ಲ ಹರಿದೈತಿ ಅಲ್ಲಿ.
ನಾ ಒಂದೇತೆ ಇದ್ರು
ಹುಚ್ಚು ಮಾಡ ಮಾಡಕತ್ತೀವ ನೀನ್ ಹಣ ಎತ್ತಿ ಇವತ್ತರ.
ಒಂದೇತೆ ಇದ್ರು ಭಾಳ ಶಾನೆ ಇದ್ನವಿ ನಾ ಆಗ.
ಹಾ
ಆಟೊತ್ತಾಗಲೇ ಎಲ್ಲ ಕಲ್ತು ಬಿಟ್ಟಿದ್ನ.
ಏನ
ಅದು A for egg rice, B for boiled egg, C for chicken sixty five, ಮೂವತ್ತು ರೂಪಾಯಿಗೆ ನಲ್ವತ್ತು ಪೀಸ್ ನಲ್ವತ್ತು ಗ್ರಾಮ್ ಹೊಯ್ಕೋತಾನ.
ಅವ ಯಾವ ಹಾಪನ ಮಗ ನಿನಗೆ ಹೇಳ್ಕೊಟ್ಟವ?
ಆಮೇಲೆ ನಾವು ನನಗತ್ತೆ ಹಂಗೆ ಹರ್ಕೊಂಡು ಹುಚ್ಚರಂಗೆ ಹೊಯ್ಕೋತ ಹೋಗ್ಬಿಡ್ತಾನ.
ಬ್ಯಾರೆ ಉದ್ಯೋಗ ಮಾಡ.
ಬ್ಯಾರೆ ಉದ್ಯೋಗ ಮಾಡಿದ ಅಲ್ಲಿ ಕಾಲ್ಮರಿ ಹೊಡ್ತಾನ.
ಯಾಕ?
ಅದು ಎಲ್ಲರೂ ಮಾಡ್ತಾರೆ ಅಂತೇಳಿ ಅವ್ರವ್ರ ಕೈಕಾಲು ಹಿಡಿದು ಅದು ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಹೋಗಿದ್ನವಿ.
ದೊಡ್ಡ ಕೆಲ್ಸ ಅದು.
ಎಲ್ಲಿ ದೊಡ್ಡ ಕೆಲಸ, ಎಲ್ಲಿ ಕೆಲಸ ಮಾಡಿದ್ರು ಅಲ್ಲಿ ಅಂಕರು ಒಟ್ಟ ಕೆಲಸ ಮಾಡಬಾರ್ದು.
ಯಾಕ?
ಇವ್ ಅವ್ನು ಮುನ್ಸಿಪ್ಯಾಟೆ ಕೆಲಸ ಮಾಡಿನ ಸೂಟಿ ಕೊಡ್ತಾರೆ, ಅಲ್ಲಿ ಮಾಡಿದ್ರ ಅಂಕರು ಏನಾದ್ರೂ ಸೂಟಿ ಕೊಡಂಗಿಲ್ಲ ಅವ್ರು. ಸರ ಜ್ವರ ಬಂದವ್ರಿ ಒಂದು ನೀವು ಸೂಟಿ ಕೊಡ್ರಿ ಅಂದೆ. ಆಯ್ತಪ್ಪ, ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಕಳ್ಸಂದ್ರು ಕಳ್ಸಿದೆ. ಎರಡನೇ ದಿವ್ಸ ನಮ್ಮ ಆಯ್ ಸತ್ತಾಡ್ರಿ ಸರ್ ಸೂಟಿ ಕೊಡ್ರಿ ಅಂದೆ. ಆಯ್ತಪ್ಪ, ಯಾಕಿದೊಂದು ಹೆಣ ಫೋಟೋ ಹೊಡೆದು ಕಳ್ಸಂದ್ರು ಕಳ್ಸಿದೆ. ನಮ್ಮ ಆಯ್ ಸತ್ತ ಸಂಕಟಕ್ಕೆ ಮಗ್ಲ ಮನೆಯವರೆಲ್ಲ ಅದನ್ನ ಇದನ್ನ ಬುತ್ತಿ ತಂದು ಬಿಟ್ಟಿದ್ರು, ತಿಂದು ಹೊಟ್ಟೆ ಕೆಟ್ಟ ಬಿಟ್ಟಿರ್ತೇವೆ. ಜಾಡ್ಸಕತ್ತು ಬಿಡ್ತೇವೆ ನಾವು. ಇನ್ನು ಸೂಟಿ ಕೇಳೋಕ್ಕಿಂತ ಮೊದಲು ಅವ್ರ ಫೋಟೋ ಕೇಳ್ತಾರ ಅನ್ನೋನ ನಾನ ಸೆಲ್ಫಿ ಹೊಡೆದು ಫೋಟೋ ಅವನ ಶಾಲ್ ಓದಿ ಸನ್ಮಾನ ಮಾಡಕ್ ಕರೆದು ಕಾಲ್ಮರ್ ಬಾಯಾಗ ತುರುಕ್ ನೆತ್ತಾಗ ತೆಗದ್ರ ಅವ್ರು.
ಮತ್ತ ಬಿಡ್ತಾರ ನಿನಗ? ಅಲ್ಲಿ ಯಾವ ಸೆಲ್ಫಿ ತಕೋಬೇಕು ಯಾವ್ದು ಬಿಡ್ಬೇಕು ಅನ್ನೋದು ಗೊತ್ತಿಲ್ಲ ನಿನಗ.
ಯಾವ್ದಕ್ಕೂ ರಿಪೋರ್ಟ್ ಬೇಕಂದ್ರ ಅವರು ರಿಪೋರ್ಟ್ ಕಳಿಸಿದ್ದೇನೆ.
ಬ್ಯಾರೆ ಉದ್ಯೋಗ ಮಾಡ.
ಬ್ಯಾರೆ ಉದ್ಯೋಗನೂ ಬೇಡ, ಏನೂ ಬೇಡ. ಇನ್ನು ನಾವೊಂದು ಉದ್ಯೋಗ ಮಾಡ್ಬೇಕಂತ ಡಿಸೈಡ್ ಮಾಡೀನಿ.
ಯಾವ್ದದು?
ಒಂದು ನಾಲ್ಕೈದು ಮದ್ವೆ ಮಾಡ್ಕೋಬೇಕಂತ ಮಾಡೀನಿ.
ನಾಲ್ಕೈದು ಮದ್ವೆ ಮಾಡ್ಕೊಂಡ್ರೆ ಉದ್ಯೋಗ ಅದು?
ಹ್ಞೂ, ಉದ್ಯೋಗ ಈಗ ಅದು ಗಂಡಸರ ಪಾಲಿಗೆ ನಾಲ್ಕೈದು ಮದ್ವೆ ಆದ್ರೆ ದೊಡ್ಡ ಉದ್ಯೋಗ ಅದು.
ಹೆಂಗ್ ಹೋಯಪ್ಪ?
ಒಬ್ರಿಗೆ ಎರಡು ಸಾವಿರ ಅಂದ್ರೆ ಎಂಟು ಮಂದಿಗೆ ಎಷ್ಟಾತು?
ಎಟ್ಟಾಯ್ತು?
ಹಾಂ, ಅವು ನನಗತ್ತೆ ಲೆಕ್ಕ ಹಾಕಿ ಇಟ್ಕೊಂಡ ನೋಡು. ಆತ್ಲಮ್ಮ ಸಾಕು, ಅಟ್ರ ಬೇಕಾದಾಗ ನೀನು ಆರಾಮ ಇರ್ತಿ.
ನಿನ್ನವನು ಹುಚ್ಚರಂಗ್ ಹೆಣ್ಮಕ್ಳು ನಿಮ್ಮ ಹತ್ರ ಕಟ್ಕೋಕ ಹಿಂಗ ಬೆನ್ನತ್ತಿಲ್ಲ ಮಾವ, ಮದ್ವೆ ಆಗು ಮದ್ವೆ ಆಗಂತ.
ಹ್ಮ್
ನಿನ್ನ ಹತ್ರ ಏನೈತಿ ಅಂತ ಕಟ್ಕೊಲ್ಲ ನಾನು.
ಎಲ್ಲಾರ್ ತಕ ಏನೈತೆ ಅದ ಐತೆ ಅದು.
ಏ
ಅಲ್ಲ, ಏನ್ ಬೇಕು ನಿನಗೆ ಅದನ್ನ ಹೇಳು.
ಯಪ್ಪ, ಕುಂತುಣಕ್ ಆಸ್ತಿ ಅಂತಸ್ತು ರೊಕ್ಕ ಕುಂತುಣಕ್ ಬೇಕು.
ಎದಕ್ ಬೇಕವು? ನಿಮ್ಮವನ್ ದನದಂತ ದನ ಹರಿಗಡಿ ಮೇವ್ತದ, ನಿನಗೇನು ಬೇಕು? ಅಲ್ಲ ಪೈಕೋತ ನಾ ಮತ್ತ ಬಡದಂದ್ರ ಮತ್ತ ಮತ್ತೇನು ದುಡ್ಡು ತಿನ್ಬೇಕ.
ಎದಕ್ಕ?
ಕಮಿಟಿಯವ್ರು ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ ಕಮಿಟಿಯವರು.
ಯಾರ ಹೇಳ್ಯಾರ? ಏ ಯಪ್ಪ, ಬಸವಣ್ಣವ್ರು ಹೇಳ್ಯಾರ ಅದು.
ಏ ಅವ್ರು ಇವ್ರಿಗೆ ಹೇಳ್ಯಾರ, ಇವ್ರು ಎಲ್ಲರಿಗೂ ಹೇಳ್ತಾರ. ನನಗೆ ಯಾರು ಹೇಳ್ಯಾರ ಅವ್ರಿಗೆ ಹೇಳ್ಬೇಕಲ್ಲ.
ನಾ ದುಡುತ್ತೀನಂಗಿದ್ರೆ ನಿಮ್ಮಂತವ್ರನ್ನ ಯಾಕೆ ಗಂಟು ಹಾಕೋಬೇಕು?
ಥಂಡಿ ದಿನಕ್ಕೆ ಹಾಕೋಬೇಕು.
ಮತ್ ಬ್ಯಾಸ್ಗಿಗೆ
ಅಲ್ಲಿ ಕೆಟ್ಟ ಜಳ ಹಾಕತ್ ನಾ ಹನುಮಾಪನ ಗುಡಿಗೆ ಹೋಗ್ಕನಿ, ಅಡಿಗೆ ಮನೆ ಮಕ್ಕೊಂಡ್ಬಿಡು.
ಈ ಸುಖಕ್ಕೆ ನಿನ್ನ ಮದುವೆ ಆಗ್ಬೇಕ ನಾನು.
ಆಗ
ಯಪ್ಪ, ನಾ ಡಿಸೈಡ್ ಮಾಡೀನಿ, ನೌಕರಿ ಇದ್ದವನ ಮದುವೆ ಆಗ್ಬೇಕಂತ.
ಏನಂತ ನೌಕರಿ ಇದ್ದವನೇ ಮದುವೆ ಆಗ್ಬೇಕಂತ. ಇವ್ ನಾ ಲಾಕ್ಡೌನ್ಯಾಗ ಎಲ್ಲ ನೌಕರದವ್ರು ಹೊಯ್ಕೋತ ಕೂತಿದ್ರು. ಎಲ್ಲಿ ಹೋಗಿದ್ರಿ ನಿಮ್ಮ ಅವ್ರು? ನಿಮ್ಮವ್ರು ನಿಮ್ಮಂತಾರನ್ನ ಎಲ್ಲಾರು ಹೊಟ್ಟೆ ತುಂಬಿಸಿ ಜ್ವಾಕ್ ಮಾಡಿದಾರ. ಒಬ್ರು ರೈತರು ಅನ್ನೋದು ಮರಿಬೇಡ್ರಿ ನಿಮ್ಮವ್ರು.
ನೌಕರಿದಾರ ಅಂತ ನೌಕರಿ ನೌಕರಿ ನಾವು ಬ್ಯಾರೆ ಮಾಡ್ತಾನ, ರೈತನ ಮಕ್ಳು ಬ್ಯಾರೆ ಮಾಡ್ತಾರ.
ಏಯ್
ಬಾಳೆ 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 ಇಬ್ರು ಒಂದ ಮಾಡ್ತಾರ. ನಿಮ್ಮ ಅವ್ರ ನೌಕರಿದವ ಬೇಕು, ದೊಡ್ಡ ಮನಿ ಬೇಕು. ರೈತನ ಮಕ್ಳು ಏನ್ ಕುತ್ತಿಗೆ ಕೊಲ್ತಾರ ನಿಮ್?
ಯಾವ ಎಲ್ಲ ನೋ ಮಾರೆ, ಚಂದನ್ ಕುರುಪಿ ತಗೊಂಡ್ ಕಸ ಕಿತ್ತುದು.
ಯಾ ನಿಮ್ಮವ್ನ ಕಿತ್ತಬೇಕು, ದುಡ್ಡು ತಿನ್ಬೇಕು. ದುಡ್ಡು ತಿಂದ್ರ ಭಗವಂತ ಒಲ್ಲುತ್ತಾನ. ನಿಮ್ಮವ್ರು ಇನ್ನೊಬ್ರ ಕೈಯಾಗ ಕೆಲಸ ಮಾಡೋದು ಅದನ್ನ ಯಾವ ಹೇಳಣ? ನಾವು ನೋಡು, ಒಂದ ಎಕರೆ ಹೊಲ ಇದ್ರು ನಾವು ಯಜಮಾನ್ರ, ಅದಕ್ಕ ಅದಕ್ಕಂತ ರೈತರ ತಾಕತ್ ಅಂತೇಳಿ.
ಇಷ್ಟೆಲ್ಲಾ ಮಾತಾಡಕತ್ತಿಲ್ಲ, ನನ್ ಸಂಬಂಧ ಏನ್ ಮಾಡಿ ನೀನು?
ನಂತೆ ರೊಕ್ಕ ಇಲ್ಲಿ ಇದ್ದದ್ದು ಒಂದು ಅಂಗಿ ಒಂದು ಹೊರ್ಕೊಂಡು ನಿನ್ ಮುಗಿದು ಹೋತ. ಎರಡು ದಿವ್ಸ ತಡಿ. ಏನೋ ಮುಂಜಾನೆ ಅರವತ್ತೆರಡಕ್ಕೆ ಮುಗಿಸಿದ್ರು, ಹೆಚ್ಚು ಕಡಿಮೆ ಅರವತ್ನಾಲ್ಕು ಕೊಟ್ರಂದ್ರ ಮ್ಯಾಗಿಂದ ಎರಡು ಸಾವಿರದ ಹೇಳು. ತಾಜ್ ಮಹಲ್ ಕಟ್ಲೋ, ಗೋಳ್ ಗುಮ್ಮಟ್ ಕಟ್ಲೋ? ಬೇಡ, ಅವ್ ಎರಡು ಕಟ್ಟಿ ಹಳಿದ್ ಮಾಡ್ಯಾರ. ನೀ ಹೂ ಅಂದ್ ನೋಡು, ನಿನ್ನ ಪ್ರೀತಿಯ ಸಂಕೇತವಾಗಿ ಇದ ಊರಾಗ ಬಸ್ ಸ್ಟ್ಯಾಂಡ್ನಾಗ ನಾಲ್ಕು ಪಾಯ್ಕಾನಿ ಕಟ್ಟಿ.
ಪೈಖಾನೆ?
ಹ್ಮ್ ನಾಲ್ಕು ಮಂದಿ ಕೂತು ಅನುಕೂಲ ಆಗ್ಬೇಕ. ನಾವು ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ? ಗೋಳ್ ಗುಮ್ಮಟ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಪ್ಪ? ಪಾಯ್ಕಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತ. ಎಷ್ಟು ದೊಡ್ಡದೈತೆ ಅವ್ವ, ದೊಡ್ಡ ಕಟ್ಟಿಸ್ಬಿಡ್ರಿ ನಮ್ಗೆ.
ಏಯ್ ಒಂದ್ ಕೆಲಸ ಮಾಡು, ಅದ್ರ ಮುಂದೊಂದ್ ಕುರ್ಚಿ ಹಾಕ, ಕೈಯಾಗ ಒಂದ್ ಬಡಗಿ ಕೊಡು.
ಏನು? ಹ್ಮ್
ಒಬ್ರಿಗೆ ಐದು ರೂಪಾಯಿ ತಗೊಂಡು ಒಳಗ್ ಕಳ್ಸೋದು, ಐದು ರೂಪಾಯಿ ತಗೊಂಡು ಒಳಗ್ ಕಳ್ಸೋದು ಮಾಡ್ತೀನಿ.
ಹುಚ್ಚವ್ವ ಕೂತಂದ್ರ ಒಂದೀಟ್ರ ಬುದ್ಧಿ ಐತೆ ನಿನಗ?
ಯಾಕ
ಐದು ರೂಪಾಯಿ ಅಂದ್ರೆ ತುಂಬಿಸ್ಬಿಡ್ತಾರ ನೋಡೋದನ್ನ. ಹತ್ತು ರೂಪಾಯಿ ಮಾಡ್ಯಾರ ಈಗ. ಮತ್ತೊಂದಿಟ್ಟು ಬಡಿಗೆ ಕೊಡ್ತನ, ಹಂಗ ಬಾಗ್ಲ ಬಡದು ಹೇಳ್ರಿ, ಇನ್ನ ಮನಿಗೆ ಹೋಗಿ ಮಾತಾಡಕ್ತಿರಿ ಹೇಳ್ರಿ.
ಏ ಚೊಕ್ಮಾರ, ಅಲ್ಲಿ ಯಾರ ಕುಂತ್ ಮಾತಾಡ್ತಾರ?
ಏ ನೀವು ಗೊತ್ತಿಲ್ಲ, ಹುಚ್ಚಿದೀನಿ ಇನ್ನ ಪಾಯ್ಕಾನೆ ಕುಂದ್ರಕ್ ನಿನಗೇನು ಗೊತ್ತಿರ್ಬೇಕು, ಸುಮ್ಮಿರು. ಅದು ಬಾರ್ ಅಂಗಡಿಯಾಗ ಮಾತು ಬರ್ಬೇಕು ಗಂಡ್ಮಕ್ಳಿಗೆ, ಈ ಜಾಗದಾಗ ಮಾತು ಬರ್ಬೇಕು ಹೆಣ್ಮಕ್ಳಿಗೆ. ನೀವು ಹೋದವ್ರನ್ನ ವಿಧಾನಸೌಧದಾಗ ಕುಂದ್ರಸವ್ರಿಗೆ ಒಂದು ಮಾತು ಬರಂಗಿಲ್ಲ. ಆದ್ರ ಅಲ್ಲಿ ಹೋದ್ ಕುಂದ್ರಸು, ಆಕಿದ ಹಂಗಾತು, ಈಕಿದ ಹಿಂಗ. ಆಕೆ ಆರು ತೊಲಿ ಬೋರ್ಮಾಳ ಮಾಡಿಸಿದ್ರು, ಈಗ ಮೂರು ತೊಲಿ ಚೈನಾ ಮಾಡಿಸಿದ್ರು. ಇದೇ ಸುದ್ದಿನ
ಏನು ಗೊತ್ತಿದಾರಂಗ ಹೇಳಕತ್ತಿ.
ಗೊತ್ತಿರಕ್ಕೆ ಏನೈತಿ? ಮೊನ್ನೆ ನಾಟಕ ಮುಗಿಸಿ ನಸಕ್ನಾಗ ಹೊಂತಿದ್ದೆ ದಾರಿ ಹಿಡ್ದ, ಆಯ್ತು ಶಿರೋಳ್ ಜ್ಯೋತಿ ಅನ್ನಕತ್ತಿದ್ಳು. ಪದ್ಧತಿ ಇರ್ತಾವಲ್ಲವ ನಿಮ್ಮ ಕಡೆ, ಸಂಜೆಗೆ ಏನು ಮಾಡಿ, ಮುಂಜಾನೆ ಏನು ಮಾಡಿ, ಹ್ಮ್ ಮಧ್ಯಾಹ್ನ ಏನ್ ಮಾಡಿ ಅಂತೇಳಿ ಚಾಲೂ ಮಾಡಿರ್ತೀರಲ್ಲ, ಹಂಗೆ ಕೇಳಾಕ್ತಿದ್ದಳ ಆಕಿ.
ಹಚ್ಚಿದಲ್ಲ ಬೆಂಕಿ ಇವತ್ತು.
ಏನವ್ವ ಮತ್ತ ಲಸ್ಮೋ ಸಂಜೆಕ್ ಏನ್ ಮಾಡಿ ಅಂತ ಜ್ಯೋತಿ ಕೇಳಿದಳ. ಹ್ಮ್ ಜ್ಯೋತಿ ಹೇಳಾಕ್ತಿದ್ದಳು, ಏನಿಲ್ಲವ, ಈಗ ಎದ್ ನೀ ಕಸ ಗಿಸ ಹೊಡ್ದ ಟಳ್ಕಂಗ್ ಮಾಡೀನಿ, ಇನ್ನ ಹೋಗಿ ಗಟ್ಟಂಗ್ ಮಾಡ್ತೀನಿ. ಏನ್ ಬಸಾಪ್ ಬಂದ ಸ್ಟಿಂಗ್ ಕುಡ್ದು ಏನ್ ಅಳ್ಕ್ ಅಂತಿಂದೋ ಏನ್ ಗಟ್ಟ ಅಂತಿಂದೋ.
ಏಯ್ ಗಟ್ಟಿ ಹೇಳಕಂದ್ರೆ ಏನ್ ತಿಳ್ಕೊಂಡಿ?
ಇದೇನದು?
ಅಳ್ಳಕ್ಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ. ಅದು ಈಗ ಹೊಯ್ಕೋಕತ್ತ ನನ್ನ ಮಾತು ಹೇಳ ನಾನು.
ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ಅಳ್ಳಕ್ಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ.
ನಿಮ್ಮ ಚಿಗೋಗಳು ಬಂದಾರ, ನಾ ಅವ್ರನ್ನಟ್ ಕೇಳಿ ಕರೆ ಐತೆ ಇಲ್ಲ? ಕರೆ ಐತ್ರಿ ಅಯ್ಯೋ. ಹ್ಞೂ
ಯವ್ವ ಜೋರ್ ಬಾಯ್ ಮಾಡಿ ಹೇಳ್ರಿ ಸ್ವಲ್ಪ, ಕರೆ ಐತಿಲ್ಲ? ಸೌಂಡ ಬರೋಲ್ಲ ಅವ್ರದ್ದು.
ಅಳ್ಕಂದಂದ್ರ ಸಾರು, ಅಳ್ಕಂದಂದ್ರ ಸಾರು,
ಕಟ್ಟೆ ಅಂದ್ರೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ.
ಇನ್ನು ಒಡವಡ್ಕಂದಂದ್ರ ಹಿಟ್ಟಿನ ಜುನುಕ.
ಉದುರ ಅಂದ್ರ ಮಾದ್ಲಿ ಭಾರಿ ಟೇಸ್ಟ್ ಹಳ್ಳಿ.
ಗೊತ್ತಾಗೈತಿ ನನ್ನ ಪೈಕನ್ ಕಾಯಕ ಹಸ್ತಿ ಅಂತ ಗೊತ್ತಾಗೈತಿ ನನಗ.
ಹಂಗ್ಯಾಕೈತೆ ಚಿನ್ನ, ಪೈಖಾನೆ ಕಾಯ್ದು ಬೇಡ ಅಂದ್ರೆ ಮದುವೆರ ಆಗ. ನನ್ನ ಕಡೆ ಒಂದು ಬ್ಯೂಟಿಫುಲ್ ಪ್ಲಾನ್ ಐತಿ.
ಯಾವ್ದದು?
ಯಾವ್ದು ವರ್ಕ್ ಆಗ್ಲಿಲ್ಲ ಅಂದ್ರೆ ಒಂದ್ ರೂಪಾಯಿ ಬಂಡವಾಳ ಇಲ್ಲದ ಒಂದು ಉದ್ಯೋಗ ಐತಿ.
ಯಾವ್ದು ಮರೆ?
ಹ್ಞೂ ಅಂದ್ರೆ ಅನ್ನಿ ಅಂದ್ರೆ ಹೇಳೋಣ ಮದ್ವೆ.
ಹ್ಞೂ ಅಂತೀನಿ ಹೇಳ.
ಹ್ಞೂ ಅಂತ್ಯ. ಈ ಊರಾಗ ಶಾಂತಿ ಐತಿಲ್ರಿ? ಯಾವಾರ ಐತ್ರಿ? ಹಾ, ಬುಧವಾರ ದಿವಸ ಶಾಂತಿ ಐತೇವಿ. ಬುಧವಾರ ದಿವಸ ಭಾಳ ಸಂಬಂಧ ಇದ್ದಲ್ಲಿ ಚಾಲು ಮಾಡಿಬಿಡುದು. ಹಿಂಗ ಒಂದ್ ದಿವಸ ಎಲ್ಲಾರು ಬಿದ್ದು ಅರಿಬಿ ಗಿರ್ಬಿ ತುರ್ಕೊಂಡ್ ಬಂಡಾರ ಬಡ್ಕೊಂಡ್ಬಿಡ್ತ ನಾನು. ನಿನಗೊಂದ್ ಏನೈತಿ, ಇದನ್ನ ಹೊರಸಿರ್ತೀನಿ, ನಿನ್ ಗುಡಿ ಹೊರಸಿರ್ತನ. ಒಟ್ಟ ಎಲ್ಲಿ ಮಂದಿ ಭಾಳ ಇದ್ದಲ್ಲಿ ಚಾಲು ಮಾಡಿಬಿಡುದು. ಬಾರ್ಕೊಲ್ ತಗೊಂಡ್ ಚಾಲನ ಹೇ ನೀ ಹಂಗ ನಿನಗೆ ಇದನ್ನ ಕೊಡ್ಸಿರ್ತನ. ಹಿಂಗ ಹ್ಮ್ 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 ಚರ್ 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 ನಾ
ನೀನು ಲಕ್ಕ ಹೊಡೆದತ್ತೇನೆ, ಹಂಗ್ಯಾಕ್ ಮಾಡಕತ್ತಿ ಬಾಯ್ ಹೇ ಹೇ ಅಂತ ಹೇಳಿ.
ನಿಂದಿದು ಅಂತದ ಡೋಲಕ್ ವಜ್ಜಾಗಿರ್ತೈತಿಲ್ಲ, ಬಾಯಿ ಹೋಗ್ತಿರ್ಬೇಕು.
ಜೋಳ ಉಣಕ್ ಒಬ್ರು ಬೇಕಲ್ಲ, ಮತ್ತೆ ಯಾರು ಬೇಕು?
ಬಸಪ್ಪನ ಕರ್ಕೊಂಡು ಗಟ್ಟನ್ ಮನುಷ್ಯ ಐವತ್ತು ಕ್ವಿಂಟಲ್ ಒಮ್ಮೆ ಹೊತ್ಕೊಂಡ್ ಬರ್ತಾನೆ.
ವಲ್ಯಪ್ಪ, ನನಗ ಅಟ್ಟ ಶಕ್ತಿ ಇಲ್ಲ ಅದೆಲ್ಲ ಹೊತ್ಕೊಂಡ್ ಅಡ್ಡಾಡಕ.
ಇಂಥದ ಕೆಲಸ ಮಾಡ್ಬೇಕೀಗ, ಯಾಕಂದ್ರ ದುಡ್ಕೊಂಡ್ ತಿನ್ನೋರ್ ಕಾಲಿಲ್ಲ. ಯಾವ ಇಂಥ ಸುಳ್ಳು ಗೊಳ್ಳು ಹೇಳ್ತಾನ, ಇಂಥವ್ರ ಕಾಲದಾವ. ಈಗ ನೋಡಿಲ್ಲ, ಊರಿಗೆ ಎಂಟೆಂಟು ಮಂದಿ ಅಜ್ಜಗಳಾಗತ್ತಾರ. ಮಲ್ಲಿಕಾರ್ಜುನ ಅಜ್ಜ, ಬಾಬಾ ಇವ್ರ ಆಗಾಕತ್ಬಿಟ್ಟಾರ ಎಲ್ಲಾರು. ಅವ್ರ ಒಂದ್ ನೀಟ್ ಬಂತ್ರ ಕುಡ್ದಿಲ್ಲ ಬಿದ್ದು ಐದೈದ್ರ ನೋಟ್, ಐದ್ನೂರು ನೋಟ್ ಮುಂದ.
ಹೊಯ್ಕೋತು ನೀನ್ ನವಮನ ಇಟ್ಟೆಲ್ಲ ಮಾತಾಡ್ತಲ್ಲ, ದಿನಾಕರ್ ಏನೋ ಕೊಡ್ತೇನೆ ಒಂದು ಸರ.
ತಿನ್ನಾಕ ಉಣ್ಣಕ್ ಯಾಕೆ ವಿಚಾರ ಮಾಡ್ತೀವ ಮರ? ಏನು ಹೊತ್ಕೊಂಡು ಹೋಗೋದೈತಿ? ನಾಳೆ ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ. ತಿನ್ನಾಕ ವಿಚಾರ ಮಾಡಕ್ ಹೋಗ್ಬೇಡ. ನಡಿ, ಇವತ್ತು ನಡಿ. ಇಲ್ಲಿ ಮೊನ್ನೆ ವಡ ತಿಂದು ಇಲ್ಲಿ ಯಾವ ರೋಡ್?
ಪಬ್ಲಿಷ್
ಹಾ, ಬಬಲೇಶ್ವರ ಕ್ರಾಸ್ನಾಗ ಒಂದು ವಡಾ ಸೆಂಟರ್ ಹಾಕ್ಯಾರ. ಏನ್ ವಡಾ ಮಾಡ್ತಾರ್ಲಿ ವಡಾ ಅವರು, ತಿನ್ಬೇಕು ಏಕ್ ನಂಬರ್ ವಡಾ. ಬಟ್ಟ ಅದಾನ ಅವ್ರ ಕಡೆ, ಬಟ್ಟ ಬಟ್ಟ ಇಲ್ಲ ಅವಂಗ.
ಬಟ್ಟಕ್ ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಹಿಂಗ್ ಮಾಡಿ ಹಿಂಗ್ ಮಾಡಿ
ಆ
ಕಳ ಕಳ ಎಣ್ಣೆ ಬಿಟ್ಟು ಬಿಡ್ತಾರ. ನಾನು ತಿನ್ನಾಕ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬ
ಏ ಥು.
ಇಲ್ಲಿದ.
ನನ್ ಮಗನ ಕಡೆ ನನಗದ್ ಬ್ಯಾಡಪ್ಪ. ಪಿಜ್ಜಾ ಬರ್ಗರ್ ತಿನ್ಸು ಮಾಮ.
ಹ್ಮ್ ತಿನ್ನಲ್ಲ, ಪಿಜ್ಜಾ ತಿನ್, ಭಾರಿ ಇರ್ತತ ಪಿಜ್ಜಾ.
ಮಸ್ತ್
ಹ್ಮ್ ತಿನ್ನಿಸ್ರಿ ನೀವು ನಿಮ್ ನಿಮ್ ಹುಡುಗ್ಯಾರ ಪಿಜ್ಜಾ ತಿನ್ನಿಸ್ರಿ. ಹಾ, ಪಿಜ್ಜಾ ಭಾರಿ ಇರ್ತದ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗ ಇರ್ತದ. ಎಂಟೋಳ್ ಮಾಡಿಬಿಡುದು, ಎಸಳು ಎಸಳು ಹುಡುಕ್ಯಾಡಿ ಹಂದಿಗತೆ ಮ್ಯಾಗ ಗೋಬಿ ಸಾಸ್ ಹಾಕೊಂಡ್ ತಿನ್ನೋದು ಅದನ್ನ.
ಅಪ್ಪ ಬ್ಯಾಡ ನನಗ ಮಾಮ, ಪುಳಿಯೋಗ್ರೆ.
ಹ್ಮ್ ತಿನ್. ಅಡ್ವರ್ಟೈಸ್ನ ಭಾರಿ ತೋರಿಸ್ತಾರ ನೋಡಿಲ್ಲ ಅದನ್ನ?
ಹಾ,
ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿ ತರಾನಿ ಹಾಲ ಮೊಸರ ಮಜ್ಜಿಗೆ ಹಾಕೊಂಡ್ ಕಾಚಿ ಪಿಚಿ ಕಲಿಸು.
ಏನು ಇಲ್ಲದಂಗ ಮಾಡಕತ್ತಲ್ವ ತಂದೆ.
ಹಿಂಗ ಮುಂಜಾನೆ ತಿನ್ನು ಮರ್ರೆ, ಪಾನಿಪುರಿ ಯಾರ ಬ್ಯಾಡತ್ತಾರ?
ಅವ್ಯಾವ ಬೇಡ, ಪಾನಿಪುರಿ ತಿನ್ ಸಾಕು.
ಉಪ್ಪ ಉತ್ಪತ್ತಿ ಆಗಾಕತ್ತ, ಅದು ಎಲ್ಲಿ ಆಗಾಕತ್ತ ಅನ್ನೋದು ಗೊತ್ತಾಗಲ್ಲ. ನಾಸಾದವ್ರಿಗೆ ಕಂಡು ಹಿಡಿಯಕ್ಕಾಗಿಲ್ಲ ಅದನ್ನ. ಉಪ್ಪು ಚಲೋ ಹಾಕಿರ್ತಾರ ಅವ್ರು, ಸಾಲ್ಟ್ ಚಲೋ ಇರ್ತತ. ನಿಮ್ಮವ್ರ ಮನ್ಯಾಗ ಅವ್ರು ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾಳ ಅಂತದ್ ಬಿಡ್ತಾರ ಇವ್ರು. ಪೌನಿ ತಿನ್ನೆ, ಗೋಬಿ ತಿನ್ನೆ, ಮಂಚೂರಿ ತಿನ್ನೆ. ನಿಮ್ಮವ್ರು ನೀವೇನ್ ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ, ನಮ್ಮ ಅಂತಮ್ರ ತಲಿ ಬೋಳಿಸ ತಿಂದಿರ್ತೀರಿ ನಿಮ್ಮವ್ರು.
ಯಪ್ಪ, ನೀವೇನ್ ಖರ್ಚು ಮಾಡ್ತಿರೋ, ಏನು ದುಡಿತಿಲ್ಲ ಅಂತ ಮಾಡ್ತೀರ ನೀವು. ಅದಕ್ಕ ಹಿಂಗಾಗಿ ನೀವೆಲ್ಲ ವೇಸ್ಟ್ ಮಾಡ್ತೀರಂತ ಗೌರ್ಮೆಂಟ್ ದವ್ರ ಹೆಣ್ಮಕ್ಳ ಸೌಲಭ್ಯ ತೋರ್ಸಕತ್ತಾರ.
ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ, ಅದಕ್ಕೆ ನಿಮ್ಗ ಸವಲತ್ತು ಬೇಕು. ಈ ಸಲ ಏನೋ ಕಡ್ಯಾಕ ಆಗ್ಯಾರ, ಮುಂದಿನ ಸಲ ಇಲೆಕ್ಷನ್ ಬರ್ಲಿ ಅಂತ ತಿಳಿವಲ್ ನಮಗ. ನಾವು ಹುಚ್ಚರ ಅದೀವಲ್ಲ.
ಯಾಕ?
ಇಲೆಕ್ಷನ್ ಬತ್ತು ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಿದಾರ, ನಾವು ಏನು ಮಾಡ್ಲಾರ್ದ ಉಪಯೋಗ ತಗೊಂಡಾರ ನೀವು. ಹೌದು ಬಿಡ್ರಿ, ಹಾರಿಸಿ ಬಂದಿಂದ ಎರಡ್ ಸಾವಿರನು ಇವ್ರಿಗೆ ಮಾಡಿದ್ರ, ಬಚ್ಚಾರ ಫ್ರೀನು ಇವ್ರಿಗೆ ಮಾಡಿದ್ರು. ಬಚ್ಚಾರ ತಗಸ್ಲಾರ್ದ ಆಧಾರ್ ಕಾರ್ಡ್ ತೋರಿಸಿ ಹಿಂಗ್ ಕೂತಿರ್ತಾರ ಇವ್ರು. ನಾವು ಅವನು ಬಚ್ಚಾರ ಕೊಟ್ಟು ನಮ್ಮ ಕರ್ಮ ಸೀಟ್ ಸಿಗ್ಲಾರ ಜೋತಾಡ್ಬೇಕಾಗ್ತದೆ. ಒಂದೀಟ್ ಏನಾರ ಜೋಲ್ ಸಾರ್ಲಾರ್ದ ಮೈ ಮ್ಯಾಲ ಬಿದ್ದು ಸತ್ತಿ ಹೊತ್ತ ತಿಳಿದು ನಾವು. ಸರಿಯಾ ಬಾಡೆ ಅಂತಾರೆ ಹೆಣ್ಮಕ್ಳನ್ನಾರ ಕಂಡಿಲ್ಲ, ಮನ್ಯಾಗ ಅತ್ತಂಗಾರ ಅದಾರಲ್ಲ. ಏನು ಯವ್ವ, ಜರ್ಗಡ್ತ ಬಸ್ ಇವ್ರು ಹೊಡಿತಿದ್ರ ನಾ ಬಸ್ ಡ್ರೈವರ್ನ ಕಂಟ್ಯಾಗ ಹೋಗೋದ್ ಬಸ್ ತಗೊಂಡ್ ಹೋಗ್ಬಿಡ್ತಿದ್ರು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ನೀವೇನ್ ಕಮ್ಮಿ ಅದೀರನ? ಗಾವ್ನ ಗಾವ್ ಅಲ್ಲೇ ಎಲ್ಲ ಜಜ್ಕೊಂಡ್ ಹೇಳ್ತೀರಿ ತಿಕ್ಕೊಂಡ.
ಮತ್ತ ಬಸ್ ಚಾರ್ಜ್ ಎದಕ್ ಫ್ರೀ ಮಾಡಿಸಿವ್ ನಾವು?
ಯಾಕ
ತಿಕ್ಕೊಂದ್ ಹೇಳಕ್ಕ.
ನಾಚಿಗೇಡಿ ತಂದು
ಏ ನಾಚಿಗಿಡ ಅನ್ನಕ್ಕೇನು, ಆ, ಮಾನ್ಯ ಹೇಳಿವ್ ನಾವು ಅವ್ರಿಗೆ ಬಸ್ ಬಸ್ ಫ್ರೀ ಮಾಡ್ರಿ, ನಮಗ್ ಹೆಲಿಕಾಪ್ಟರ್ ಫ್ರೀ ಮಾಡ್ತೀನಿ ಅಂತ ಹೇಳಾರ.
ಏನಂತ? ಹ್ಮ್ ಹೆಲಿಕಾಪ್ಟ್ರ?
ಹ್ಮ್ ನಾಳೆ ನಾವು ಹೊಂಟ್ರ ಐ ನನ್ನ ಕರ್ಕೊಂಡ್ ಹೋಗ್ರಿ, ನನ್ನ ಕರ್ಕೊಂಡ್ ಹೋಗ್ರಿ ಅನ್ಬೇಕು ನೀವು. ಅವ್ರು ನೀವು ಮ್ಯಾಗ ನೀವು ತೆಗೆದ್ರೆ ತಲೆಯಾಗ ಬೀಳ್ಬೇಕು ನಿಮಗೆ, ಅಂದ್ರ ಬರೋಬ್ಬರಿ ಇರ್ತದೆ.
ಹಾ
ಈಗೆಲ್ಲ ಗಂಡಸರ ಒಗ್ಗಟ್ಟು ಇರ್ಲಾರ್ಕ ಹಂಗ ಆಗೈತಿ.
ಹ್ಮ್
ಆ ಇಲೆಕ್ಷನ್ದಾಗ ಹಂಗೆಲ್ಲ ಆಗೈತಿ. ಆದ್ರ ಮುಂದಿನ ಎಲೆಕ್ಷನ್ ಬರೋದ್ರೊಳಗ ನಾವು ಗಂಡಸರು ಒಗ್ಗಟ್ಟು ಹಾಕಿವಿ, ಹಾಕಿರ್ಲಪ್ಪ. ಯಾಕಂದ್ರ ತಿಳ್ಕೊರ್, ನಾ ಹೇಳಕತ್ತೀನಿ, ಸರ್ಕಾರದವ್ರು ನಮ್ಮ ಬಗ್ಗೆ ಭಾಳ ಅನ್ಯಾಯ ಮಾಡ್ಯಾರ. ಹಾರಿಸಿ ಬಂದಿಂದ ಎರಡ್ ಸಾವಿರನು ಇವ್ರಿಗೆ ಮಾಡ್ಯಾರ, ಬಚ್ಚಾರ ಫ್ರೀನು ಇವ್ರಿಗೆ ಮಾಡ್ಯಾರ, ರೇಷನ್ ರೊಕ್ಕ ಮೊದ್ಲ ಇವ್ರಿಗೆ ಮಾಡ್ಯಾರ. ಮತ್ತ ಬಸರಾದ್ರ ಆರು ಸಾವಿರ ಮಾಡ್ಯಾರ. ಬಸರು ಮಾಡಿದಾರ ಯಾರು ಹತ್ತು ರೂಪಾಯಿ ಕೊಟ್ಟಾರ?
ಸಮಾಧಾನ ಸಮಾಧಾನ. ನಾವು ಒಂಬತ್ತು ತಿಂಗಳು ಕಷ್ಟ ಪಟ್ಟಿರ್ತೀವಿ ಅಲ್ಲಿ.
ಹಲೋ, ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಹಗಲು ಕಷ್ಟಪಟ್ಟಿರ್ತೀವಲ್ಲಿ. ನಾವೇನ್ ಮನುಷ್ಯರಿಗೆ ಹುಟ್ಟಿಲ್ಲ, ಹೊಟ್ಟಿಗೆ ಅನ್ನ ತಿಂದಿಲ್ಲ. ಬಾಲ್ ಒಳಗ ತತ್ತಿ ಮೊದ್ಲಾಗ ನೀವ ತಿತ್ತೀರಿ, ನಾಚಿಕ್ ಬರಂಗಿಲ್ಲ.
ಮತ್ ನಿನ್ ಬಾಯ್ ತುರ್ಕೊಂಬಂತ ಅಂದ ಹೊಟ್ಲಿ ನಾವಾಗಿರ್ತೀವಿ, ನಾವು ತಿಂತೀವಿ.
ಮೂಗ್ನ್ಯಾಗ
ಮುಚ್ಚು ಬಾಯಿ, ಹುಚ್ಚು ನಾಯಿ. ಏನಿ ನಿನ್ ಪ್ರಾಬ್ಲಮ್?
ಏನಿಲ್ಲವ ನಿನ್ ಜೋಡಿ ಏನಿಲ್ಲ ನಂದು, ನಿನ್ನ ಮ್ಯಾಲೆ ಏನು ಸಿಟ್ಟಿಲ್ಲ ನಂದು.
ಹಾ ಹಾ
ಆದ್ರೆ ನಿನಗಿಟ್ಟೆಲ್ಲ ಸವಲತ್ತು ಕೊಟ್ಟಾರಲ್ಲ, ಅವ್ರ ಮೇಲೆ ಸಿಟ್ಟೈತಿ. ಅದಕ್ಕೆ ಅವ್ರಿಗೆ ಒಂದು ಪತ್ರ ಬರುತ್ತನ್ನ.
ಏನಂತ?
ಅಲ್ರಿ, ಅವ್ರಿಗೆ ಎರಡ್ ಸಾವಿರ ಕೊಡ್ರಿ, ಬಚ್ಚರ್ ಫ್ರೀ ಮಾಡ್ರಿ, ಏನಾರು ಮಾಡ್ರಿ. ಆದ್ರೆ ನಮಗೂ ಗಂಡಸರಿಗೆ ತಿಂಗಳ ಹದಿನೈದು ನೂರು ರೂಪಾಯಿ ಜೋಕುಮಾರ್ ಪಿಂಚಣಿ ಜಮಾ ಮಾಡ್ರಿ ಅಂತೇಳಿ.
ಜೋಕುಮಾರ್ ಪಿಂಚನೆ,
ಮತ್ ನಿಮಗೆ ಎರಡ್ ಸಾವಿರ ಎದುರು ಜಮಾ ಆಕ್ಕವ, ಮತ್ ನಮ್ಮ ಜೋಕುಮಾರ್ ಪಿಂಚಣಿ ಜಮಾ.
ಗೃಹಲಕ್ಷ್ಮಿಗಳು.
ನೀವು ಗೃಹಲಕ್ಷ್ಮಿ ಆದ್ರೆ ನಾವು ಅವ್ರ ಪಾಲಿಗೆ ಜೋಕುಮಾರ್ಗಳಿದ್ದಂಗೆ. ಅದ್ರ ಹದಿನೈದು ನೂರು ಹಾಕ
ಈಗ ಏನ್ ಮಾಮ, ನೀ ನನ್ ಮದ್ವೆ ಆಗ್ಬೇಕು.
ಅಕ್ಕ ನಾವು ಲವ್ ಮಾಡಿ ಸಾಕು. ನನ್ನ ಇಪ್ಪತ್ತು ರೂಪಾಯಿ ತಗೋ, ಲವ್ ಮಾಡಿ.
ಇಪ್ಪತ್ತು ರೂಪಾಯ?
ಅಟ್ಟ ಅದಾವು, ಸಿಂಗ್ ಕುಡ್ದು ಅಷ್ಟ ಉಳಿಸಿ.
ಇಪ್ಪತ್ತು ರೂಪಾಯಿ ನೀನು ಹೊಡಸ್ತಾನವ ಗೊತ್ತಾಗೈತಿ ನನಗೆ.
ಹೌದಾ?
ಇಪ್ಪತ್ತು ರೂಪಾಯಿನ ಬೇಡ ಬಿಡು ಮಾಮ, ಹಂಗ ಲವ್ ಮಾಡ್ತೀನಿ.
ಹಂಗ ಯಾವ ದೇವ್ರ ಗುಡಿಯಾಗದನ್ನ ಅಯ್ಯವ್ವ ಬಾ ಪಟ್.
ಮಾಡೋಮು ಅರ್ಜೆಂಟ್. ಏನ್ ಬೇಕಯ್ಯವ್ವ?
ಅಮ್ಮ ನಿನ್ನೆ ಹುಣ್ಣೆ ಆಗೈತಿ ಬ್ಯಾಡತ್ತಳ.
ಮತ್ತೆ ಯಾವಾಗ ಆಗೋದಿನ್ನ?
ಭಾರತ ನಿಮ್ಮ ಮುಗುದು.
ಆಕಿನೂ ಮೇಂಟೈನ್ ಮಾಡಕತ್ತಾನ ಹುಣ್ಣಿಗಳು ಎಲ್ಲ. ಏ ಯಪ್ಪ, ಲವ್ ಮಾಡಕತ್ರನ ಹಿಂಗ್ ಮಾಡಕತ್ತೀನಿ, ಮದಿಮೆಗೆ ಏನ್ ಮಾಡೋದೈತೆ ಅಲ್ಲಿ?
ಮದ್ವೆಕ್ಕಿಂತ ಮೊದಲು ಮಾಡಬೇಡತ್ತಾಳ ಅಮ್ಮ. ಹೇ!
ಯಾಕ?
ನಿನ್ನ ಚೀಲ ಕಾಪಾಡ್ಕೋತಾಳ ಅಮ್ಮ. ಹೇ!
ಏನ್ ಕಾಪಾಡ್ಕೋಬೇಕು?
ಚೀಲ ಹೇ!
ನೀನು ಬಾಯ ಮೊಳಕಾಲ್ ತುರುಕ್ಲನ
ಬ್ಯಾಡ, ಒಳಗ ಇಳಿ ಬಾ, ಕೆಮ್ಮಿದಾಗ ಬರಕತ್ತಿ ಬಾ.
ಬರ ಬರೋದ್ ಹೆಂಗ? ನಿನ್ನವ್ ಚೀಲ ಅಲ್ಲ ಅದು ಶೀಲ.
ನಿಮ್ಮದು ಶೀಲ, ಗಂಡಸರದ ಚೀಲ.
ಹೆಂಗ ಹೆಂಗ ಇದು
ಹೆಂಗಂದ್ರ ಗಂಡಸರ ಚೀಲಕ್ಕೆ ಎಂದ ಕಿಮ್ಮತ್ ಐತಿ ಹೇಳು? ನಿಮ್ಮದಕ್ಕ ಎಲ್ಲ ಕಿಮ್ಮತ್ತಲ್ಲ. ಮುಳ್ಳು ಮೇಲೆ ಅರಿ ಬಿದ್ರು, ಅರಿವಿ ಮೇಲೆ ಮುಳ್ಳು ಬಿದ್ರು ಮುಳ್ಳಿಗೆ ತಲೆ ಕೆಟ್ಟಿಸ್ರು. ಹ್ಮ್ ಅದಕ್ಕೆ ಗಂಡಸರದು ಚೀಲ, ಹೆಣ್ಮಕ್ಳ ಶೀಲ.
ಮಾವ? ಒಂದ್ ಸರಿ ಲವ್ ಮಾಡೋಮು.
ಬ್ಯಾಡವಿ.
ಯಾಕ?
ಮೊನ್ನೆ ಉಪೇಂದ್ರನ್ ಪಿಕ್ಚರ್ ನೋಡಿಲ್ಲ?
ಇಲ್ಲ ಅಲ್ಲ,
ಹಂಗೆಲ್ಲ ಒಂದ್ ಸಲ ಎರಡ್ ಸಲ ಲವ್ ಮಾಡಿ ಬಿಡಬಾರ್ದು. ಆದ್ರ ಪಟ್ನ ಮದುವೆ ಆದ್ದಿಂದ ಬೇಕಾದಂಗ ಲವ್ ಮಾಡಿ ನೀನು.
ಯಾಕ?
You I ಪಿಕ್ಚರ್ದಾಗ ಏನ್ ಹೇಳ್ಯಾರ ಅವ್ರು?
ಏನ್ ಹೇಳ್ಯಾರ?
ಹಣ್ಣು ಕಚ್ಚಿದ ಮೇಲೆ ಹೆಣ್ಣು ಬಿಚ್ಚಿದ ಮೇಲೆ ಬೆಲೆ ಇರಂಗಿಲ್ಲ ಅಂತ. ಅದಕ್ಕೆ ಒಮ್ಮೆ ಮದುವೆ ಆದಿಂದ ಏನಾರ ಮಾಡೋಣ. ಮದುವೆ ಆಗೋಕ್ಕಿಂತ ಮೊದಲು ಏನು ಮಾಡೋದು ಬೇಡ. ನೀ ಬಡದು ಹೊಡದು ಮಾಡಬೇಡ. ಇರೋ ಒಬ್ಬ ಮಗ ಅದನ್ನ ನಮ್ಮ ಅಪ್ಪ ನಮ್ಮ ಅವ್ವ.
ಒಂದ್ ಅಡಿಬೇಕಿಲ್ಲ, ಮುಚ್ಚ ಬಾಯ್.
ಇವನು ನಮ್ಮ ಅಪ್ಪ ಅಲ್ಲ, ರಾಜಸ್ಥಾನಕ್ಕೆ ಹೋಗ್ಯಾನ ಒಂಟಿ ಹಾಲು ತರಕ.
ಒಂದ್ ಕೆಲ್ಸ ಮಾಡು,
ನಮ್ಮ ಅವ್ಗ
ಒಂಟಿ ಹಾಲ
ನಮ್ಮ ಅವ್ಗ ಬಂಕ್ ಎತ್ತಾವತ್ ಒಂಟಿ ಹಾಲು ಕೊಡುವಂಗ. ಅದಕ್ಕೆ ನಮ್ಮ ಅಪ್ಪ ರಾಜಸ್ಥಾನಕ್ಕೆ ಹೋಗ್ಯಾನ.
ಯಾವಾಗ ಹತ್ತಿದ್ವು ಅಂತ?
ನನ್ನ ಬಸರಿದ್ದಾಗ
ಮತ್ ನಿಮ್ಮ ಅಪ್ಪ ಇನ್ನೂ ಬಂದೇ ಇಲ್ಲನ?
ಅವ ಆದವ ಎಲ್ಲಿ ಒಂಟಿ ಹಿಂಬಲ್ಲ, ಅವ ಹೋಗ್ಯಾನ ಎಂಬಲ್ಲ ಬೆಂಗಳೂರು ಹಾಲು.
ಕರ್ಮಯಪ್ಪ ಮಾವ, ಒಂದ್ ಕೆಲ್ಸ ಮಾಡ, ಮುಂಜಾನೆ ಮನಿಗ್ ಬಾ, ನಿಮ್ಮ ಅಪ್ಪನ ಕೇಳ.
ಹೇಳ,
ಅವ ಹ್ಞೂ ಅಂದ್ರ ನಿನ್ ಮದ್ವೆ ಆಗ್ತಾನ.
ಏನ್ ನಿಮ್ಮ ಅಪ್ಪನ ಮದುವೆ ಆಗಾಕತ್ತಾನ, ಏನ್ ನಿನ್ ಮದುವೆ ಆಗಾಕತ್ತಾನ?
ನನ್ನ
ಲೆಕ್ಕರು ಹೆಂಗ್ ಮಾತಾಡೋ ಮರ. ನಿನ್ನ ಮದುವೆ ಆಕತ್ತಾನ ಅಂದ್ಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು. ನಿಮ್ಮ ಅಪ್ಪನ ಮಂಗ್ಯನ ಮಗನ ಒಪ್ಪಿಗೆ ಯಾರಿಗ್ ಬೇಕು? ನೀ ಮದುವೆ ಹಾಕಿಲ್ಲ ಹೇಳ್ಬಿಡು, ಮೂರ್ ಗಾಲಿ ಟಮ್ ಟಮ್ನಾಗ ಎತ್ತಕ್ಕಂದ್ ಮದುವೆ ಆಗಿಬಿಡ್ತೀನಿ.
ಈಟೀಟು ಗಂಡಸ್ರ ಬುದ್ಧಿನೇ ಇರಂಗಿಲ್ಲ ನಿಮಗ. ಬುದ್ಧಿ ಇಲ್ಲಾರಕ ಎಲ್ಲದ್ರ ಹಿಂದ ಉಳ್ಯಾಕ ಹತ್ತಿರ ನೀವು.
ನಮ್ ಹಿಂದ್ ಉಳ್ಸ್ಯಾರ, ಕಾಲ್ ಜಗ್ ಜಗ್ ಹಿಂದಕ್ಕೆ ಹೋಗದ್ ಬಿಟ್ಟಾರ ನಮ್ನ. ಇಲ್ಲ, ಅದು ಜೆಂಡಾ ಕಟ್ಟಾರಲ್ಲ ಇಲ್ಲಿ ಕೂಡಿರ್ತಕ್ಕಂಥ ಆಫ್ರಿಕನ್ ಅಭಿಮಾನಿಗಳಿಗೆ ನಾ ಕಾಣ್ಬೇಕು.
ಆ
ಅದಕ್ಕ ಹಾ ಹೇಳವಿ.
ಏನ್ ಹೇಳಿ
ಹಾ, ಎಲ್ಲಿಗೆ ಬಂದಿದ್ವಿ?
ಬುದ್ಧಿ ಎತ್ಲಿ ನಿಮ್ದು ಸ್ವಲ್ಪ ಬುದ್ಧಿನ ಇರಂಗಿಲ್ಲ ನಿಮಗ.
ತಡಿ, ಅದಕ್ಕ ಕಂಬ ಕೀಳಾಕ್ತೀವಿ ನಾವು. ಬಾರ್ ಕೀಳ್ತಿದ್ರಿ ಅದನ್ನ.
ಒಂದ್ ವಾರ ಯಾಕೋ ಮಾರ ಒಬ್ಬ ಹೆಣ್ಮಗಳ ಬಂದ್ರ ಒಂದ್ ಐದ್ ನಿಮಿಷ ಕಿತ್ ಒಗಿತಾಳದು.
ಅದು ಕರೆನ ಬಿಡು, ನಿಮ್ಮ ಕೈಯಾಗ ಯಾವ ತಡದಾವ ಅಲ್ಲ, ಇವು ಎರಡು ನೀವೇ ಕಿತ್ತಿಟ್ರಿ.
ಎತ್ಲಿ ನಿಂದ್ ಒಯ್ದ ಎಲ್ಲಾದ್ರ ಹಿಂದ್ ಉಳ್ಕೋತ ಬಂದ್ರಲ್ಲೋ.
ಏನ್ ಮಾಡುದವ, ಗೌರ್ಮೆಂಟ್ದಾರ ತಪ್ಪದು.
ಯಾಕ
ಹೆಣ್ಮಕ್ಳಿಗೆ ಮುಂದೆ ಕೊಡ್ತಾರ, ನಮ್ಗೆ ಹಿಂದೆ ಬಿಡ್ತಾರ.
ಏನ
ಗೌರ್ಮೆಂಟ್ ಸಿ ಬಸ್ನ್ಯಾಗ ಸೀಟು
ನೀನು ಸೀಟ್ ಬೆಂಕಿ ಹಾಕ್ಲಿ. ಹದಿನಾರು ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅಂತಂದ ಸೋಲಾಕತ್ರಿ. ತಿರುಗಿ ಕಪ್ಪು ನಾವ ತಂದಿವಿ.
ಅವ್ರು ಅದೊಂದು ಚಾ ಕೊಡು ಕಪ್ ಗೆದ್ದಿರಿ ಎರಡು ಜನ. ಆ ಕಪ್ ಗೆದ್ದಿದ್ದಾಗಿದ್ರೆ ಎಂದೋ ಗೆದ್ದಿತ್ತಿದ್ವಿ, ಯಾಕೆ ಬಿಟ್ಟಿವಿ?
ಯಾಕ್ ಬಿಟ್ರಿ?
ಕಪ್ ಸೋಲಾಕತ್ತೆಟ್ಟು ವರ್ಷ ಆತ್ ನಾವು.
ಹದಿನಾರು
ಲೆಕ್ಕ ಇಟ್ಕೋ, ಇನ್ನೆರಡು ವರ್ಷ ಸೋಲಾರ ನಾವು.
ಯಾಕ?
ಕಪ್ಪಿಗೆ ಹದಿನೆಂಟು ವರ್ಷ ತುಂಬಕ ಬೇಡ ಅದಕ್ಕೆ. ನಾವು ಏನ ಮಾಡಿದ್ರು ಕಾನೂನು ಬದ್ಧವಾಗಿ ಮಾಡಾರ ನಾವು. ನಿಮ್ಮವನ್ ಎರಡು ವರ್ಷ ಆದ್ಯನ್ ತಡಿ, ಯಾವ ಮಗ ಬೇಕ ನಾವು ಅಡ್ಡ ಬರ್ಲಿ, ಆ ಸಲ ಕಪ್ಪ ನಮ್ಮದ.
ಹದಿನೆಂಟಲ್ಲ ಇಪ್ಪತ್ತಾದ್ರೂ ಕೆಲಸ ಆಗಲ್ಲ. ತಿರುಗಿ ಕಪ್ಪು ನಾವ ತರೋರು.
ಸುಮ್ಮ ಬ್ಯಾನ್ ಮಾಡ್ಕೋತೀವಿ ನಾವು.
ಯಾಕ
ಅಟ್ಟು ಹೊಚ್ಚಲಿ ಯಾಕೆ ಕೊಡ್ಕೊಳ್ದು ಅದನ್ನ? ಹಿಂಗ್ ಮಾಡಿ ಮುಗದೋತಪ್ಪ, ಇದಕ್ಕೂ ಸಡ್ಡ ಆತ.
ನಿಮಗ ಭಯ ಇರ್ತೈತಿ, ಎಲ್ಲರ ತಪ್ಪಿ ಬಿದ್ರೆ ಮ್ಯಾಗ ಹೋಗ್ತೀರಿ.
ಹೌದು ಹೌದವ್ವ, ನಮ್ಮ ಮನೆದೇವ್ರು ನಾವು ಕಾಪಾಡ್ಕೋಬೇಕು.
ನಮಗೇನು ಭಯನೇ ಇಲ್ಲ ಅದ್ರದ್ದು. ನಾಚಿಗೇಡಿ ಹಳೆ ನಾಚಿಗೇಡಿ ತಂದ ಏನೀಗ
ಮನೆದೇವ್ರಿಗೆ ಎಡಿ ಹಿಡಿಬೇಕು, ಮದುವೆ ಮದುವೆ ಆಗ್ಬೇಕು ನೀವು.
ಹೊಗಳಂಗ
ಹ್ಮ್ ಈಗ ಹೆಂಗ್ ಮಾಡ್ತಿ? ಹಾಕಿಲ್ಲ ನೀನ್ ನಾನು ಆಗಂಗಿಲ್ಲ.
ಆಗಂಗಿಲ್ಲ ನೋಡ, ಆಗಂಗಿಲ್ಲ.
ನಿಮ್ಮ ನೀ ನನ್ನ ಮದುವೆ ಆಗೋದಿಲ್ಲ ಅಂತ ಅಂತ ನನಗೆ ನೋವಾಗಿಲ್ಲ.
ಹ್ಮ್ ಹ್ಮ್
ಆದ್ರೆ ಆರ್ ಸಿ ಬಿ ಕಪ್ ಹೊಡಿಯಂಗಿಲ್ಲ ಅಂತೆಲ್ಲ ಅದು ನನಗೆ ಭಾಳ ನೋವಾಗೈತೆ. ಅದು ನನ್ನ ಪೆಟ್ಟಗೋ ನಿಮ್ಮವನ್ನ ಅರವತ್ತು ಸಲ ಸೋತ್ರು ಆರ್ ಸಿ ಬಿ ಮೇಲೆ ಇಟ್ಟು ಅಭಿಮಾನ ಬಿಡಂಗಿಲ್ಲ. ಎಟ್ಟು ಯಾವಾಗ ಜಿಗಿದಾಡಕತ್ತಿ ಅಂದ ಮೇಲೆ ನಿನ್ನೂ ಬಿಡಂಗಿಲ್ಲ. ನೋಡ್ತೀಯ ನೋಡ್ತೀಯ ನೋಡ್ತೀಯ
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ಬಾರ್ರಿ, ನನಗೈತಿ ನಿನಗೈತಿ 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 ನನಗೈತಿ, ಇಬ್ರಿಗೂ ಕೂಡ ಐತಿ. ಮಾಸ್ತರ್ ನಲವತ್ತೈದು ಅರವತ್ತಾರು ಪಟ್ಟಿ ಹಿಡಿ.